Pahalgam attack ಆಯಿತು, ಆದ್ರೆ ಉಗ್ರರ ವಿರುದ್ಧವಾಗಿ ಬಾಲಿವುಡ್ನ ನಟ ನಟಿಯರು ಧ್ವನಿ ಎತ್ತಲೇ ಇಲ್ಲ.
मेरे फेलो मुस्लिम एक्टर्स हैं कुछ जो कुछ भी नहीं बोल रहे हैं।
ಬಾಲಿವುಡ್ ನಟ ನಟಿಯರಿಗೆ ಪಾಕಿಸ್ತಾನದ ಸಾಕಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ.
वो लोग वहां बैठ के अपने देश को सपोर्ट कर रहे हैं, जबकि उनके देश की तरफ से ही शुरुआत हुई थी, लेकिन फिर भी वो सपोर्ट कर रहे हैं। तो तुम्हारा खून क्यों नहीं खौल रहा है भाई साहब?
ತಮ್ಮ ಫ್ಯಾನ್ ಫಾಲೋವರ್ಸ್ ಅನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಈ ಬಾಲಿವುಡ್ ನಟ ನಟಿಯರಿಗೆ. ಭಾರತದಲ್ಲಿರುವಂತಹ ಮುಸಲ್ಮಾನರ ಮೇಲೆ ಹಿಂದೂಗಳು ಯಾಕೆ ಅನುಮಾನ ಪಡ್ತಾರೆ? ಈ ರೀತಿ ಅನುಮಾನ ಪಡೋದಕ್ಕೆ ಬಾಲಿವುಡ್ ಕೂಡ ಒಂದು ಕಾರಣ. ಯಾರೀ ಫಲಕ್ ನಾಜ್? ಬಾಲಿವುಡ್ ಸ್ಟಾರ್ಗಳನ್ನ ಈಕೆ ಯಾಕೆ ತರಾಟೆಗೆ ತಗೊಂಡ್ರು? ನಮಸ್ಕಾರ. ಪೆಹಲ್ಗಾಮ್ ಅಟ್ಯಾಕ್ನ ಕುರಿತಾಗಿ ಬಾಲಿವುಡ್ ಸ್ಟಾರ್ಗಳನ್ನ ಪ್ರಶ್ನಿಸುವಂತಹ ಒಂದು ಧ್ವನಿ ಕೇಳಿ ಬಂದಿದೆ. ಆ ಧ್ವನಿ ಬಾಲಿವುಡ್ನಿಂದಲೇ ಕೇಳಿ ಬಂದಿದೆ ಅನ್ನುವಂಥದ್ದು ಬಹಳ ಮಹತ್ವದ ಸಂಗತಿ. ಸೋ ಕಾಲ್ಡ್ ಸ್ಟಾರ್ ನಟರನ್ನ ಪ್ರಶ್ನಿಸಿರುವಂಥದ್ದು ಬಾಲಿವುಡ್ನ ನಟಿ ಫಲಕ್ ನಾಜ್. ಬಾಲಿವುಡ್ ನಟ ನಟಿಯರ ಇಂತಹ ವರ್ತನೆಗಳಿಂದಲೇ ಭಾರತದಲ್ಲಿ ಮುಸಲ್ಮಾನರ ಮೇಲೆ ಅನುಮಾನ ಬರುತ್ತೆ ಅಂತ ಈಕೆ ಹೇಳಿದ್ದಾಳೆ. ಫಲಕ್ ನಾಜ್ ಹಿಂದಿ ಧಾರಾವಾಹಿಗಳಲ್ಲಿ ನಟಿಸಿದ್ದಾಳೆ. ಜೊತೆಗೆ ಹಿಂದಿ ಬಿಗ್ ಬಾಸ್ನಲ್ಲೂ ಈಕೆ ಭಾಗಿಯಾಗಿದ್ಲು. ಭಾರತದಲ್ಲಿರುವಂತಹ ಮುಸಲ್ಮಾನರ ಮೇಲೆ ಜನರು ಯಾಕೆ ಅನುಮಾನವನ್ನ ಪಡ್ತಾರೆ, ಇದಕ್ಕೆ ಬಾಲಿವುಡ್ ನಟ ನಟಿಯರೂ ಕೂಡ ಯಾವ ರೀತಿ ಕಾರಣ ಆಗ್ತಾರೆ ಅನ್ನೋದನ್ನ ಈಕೆ ಹೇಳಿದ್ದಾಳೆ ನೋಡಿ.
मेरे फेलो मुस्लिम एक्टर्स हैं कुछ जो कुछ भी नहीं बोल रहे हैं, शायद इस डर से कि उनकी टारगेटेड ऑडियंस जो बहुत बड़ी मात्रा में पड़ोसी मुल्क से आती है, पाकिस्तान से आती है, उनके फॉलोअर्स ना गिर जाएं या उनके अकाउंट की रीच ना गिर जाए, इंस्टाग्राम इनसाइट्स ना गिर जाएं, उस वजह से कि उन लोगों को बुरा ना लग जाए। मैं ये सोच रही थी कि क्यों हमारे देश में हमारे जो हिंदू भाई बहन हैं वो मुस्लिम्स पे भरोसा क्यों नहीं कर पाते हैं। मुझे अभी उसका जवाब समझ में आ रहा है। वो इसलिए नहीं कर पाते क्योंकि जब इस तरह के हालात पैदा होते हैं ना, तो इन लोगों की वजह से जो कुछ मेरे मुस्लिम्स सो कॉल्ड भाई बहन हैं इस इंडस्ट्री के अंदर, बाकी का तो मुझे पता नहीं, but specially in the industry, मैं यहीं की बात करूंगी, तो वो ऐसे वक्त में कुछ बोलते ही नहीं है।
तो मुझे ऐसा लगता है कि भाई साहब, यकीन आएगा नहीं, यकीन दिलाना पड़ता है आपको, वो भरोसा कमाना पड़ता है। और शायद यही रीजन है कहीं ना कहीं कि उनको भरोसा नहीं है हमारी कौम पे। और
ಪಾಕಿಸ್ತಾನದ ನಟ ನಟಿಯರು ತಮ್ಮದೇ ದೇಶ ತಪ್ಪು ಮಾಡಿದ್ರೂ ಕೂಡ ಅವರು ತಮ್ಮ ದೇಶವನ್ನ ಬೆಂಬಲಿಸ್ತಾರೆ. ಆದ್ರೆ ಇಷ್ಟೆಲ್ಲ ನಡೆದಿದ್ರೂ ಕೂಡ ಯಾಕೆ ಭಾರತದಲ್ಲಿರುವಂತಹ ನಟ ನಟಿಯರು, ಅದರಲ್ಲೂ ಸೋ ಕಾಲ್ಡ್ ಬಾಲಿವುಡ್ ಸ್ಟಾರ್ ನಟ ನಟಿಯರು ಯಾಕಾಗಿ ಏನನ್ನು ಪ್ರಶ್ನಿಸ್ತಾ ಇಲ್ಲ, ಯಾಕಾಗಿ ಇವರ ರಕ್ತ ಕುದಿತಾ ಇಲ್ಲ ಅಂತ ಈಕೆ ಬಾಲಿವುಡ್ ನಟ ನಟಿಯರನ್ನ ತರಾಟೆಗೆ ತೆಗೆದುಕೊಂಡಿದ್ದಾಳೆ.
जो पाकिस्तान के एक्टर्स हैं, बड़े बड़े नामी गिरामी एक्टर्स, जिन्होंने इंडिया में आके खूब काम किया है, खूब नाम कमाया है और बहुत बड़ी तादाद में उनके फॉलोअर्स हैं। मैं कुछ लोगों को फॉलो करती थी जिनके अकाउंट्स अब नहीं दिख रहे हैं। तो वो लोग वहां बैठ के अपने देश को सपोर्ट कर रहे हैं, जबकि उनके देश की तरफ से ही शुरुआत हुई थी, लेकिन फिर भी वो सपोर्ट कर रहे हैं। तो तुम्हारा खून क्यों नहीं खौल रहा है भाई साहब? तुम क्यों नहीं कर पा रहे हो अपने देश को सपोर्ट? क्योंकि तुम्हारा देश तो हर तरह से तुम्हारे साथ है।
ಈಕೆ ಹೇಳಿದ್ರಲ್ಲೂ ಸತ್ಯ ಇದೆ. ಈವರೆಗೆ ಪೆಹಲ್ಗಾಮ್ ಅಟ್ಯಾಕ್ನ ಬಗ್ಗೆ ಬಾಲಿವುಡ್ ಸ್ಟಾರ್ಗಳು ಯಾರೆಲ್ಲ ಉಗ್ರರ ವಿರುದ್ಧವಾಗಿ ಧ್ವನಿ ಎತ್ತಿದ್ದಾರೆ? ಯಾರ್ಯಾರು ಎತ್ತಲಿಲ್ಲ. ಬದಲಾಗಿ ಇವರೆಲ್ಲ ಮಡಿದವರಿಗಾಗಿ ಸಂತಾಪವನ್ನ ಮಾತ್ರ ಸೂಚಿಸಿದ್ದಾರೆ. ಹಾಗಾಗಿ ಈಕೆ ಹೇಳಿರುವಂತಹ ವಿಚಾರಗಳಲ್ಲಿ ಸತ್ಯ ಇದೆ. ಈ ಬಾಲಿವುಡ್ ಸ್ಟಾರ್ಗಳು ಎಲ್ಲೂ ಕೂಡ ಉಗ್ರರನ್ನ ಮಟ್ಟ ಹಾಕಬೇಕು, ಉಗ್ರರಿಗೆ ತಕ್ಕ ಶಿಕ್ಷೆ ಆಗಬೇಕು, ಪಾಕಿಸ್ತಾನ ಸರ್ವನಾಶ ಆಗಬೇಕು ಅಂತ ಹೇಳಿ ಎಲ್ಲೆಲ್ಲೂ ಹೇಳಿಲ್ಲ. ಯಾಕಂತ ಹೇಳಿದ್ರೆ ಇವರಿಗಿರುವಂತಹ ಆಲ್ಮೋಸ್ಟ್ ಫ್ಯಾನ್ ಫಾಲೋವರ್ಸೇ ಮುಸ್ಲಿಮರು. ಹಾಗಾಗಿ ಇವರು ಪಾಕಿಸ್ತಾನದ ವಿರುದ್ಧವಾಗಿ ಮಾತನಾಡಿ, ಉಗ್ರರ ವಿರುದ್ಧವಾಗಿ ಒಂದು ವೇಳೆ ಮಾತನಾಡಿದ್ರೆ ತಮ್ಮ ಫ್ಯಾನ್ ಫಾಲೋವರ್ಸ್ ಕಡಿಮೆ ಆಗ್ತಾರೋ ಏನೋ ಅನ್ನುವಂಥ ಭಯ ಈ ಬಾಲಿವುಡ್ ಸ್ಟಾರ್ಗಳಿಗೆ. ಬಾಲಿವುಡ್ ನಟ ಶಾರುಖ್ ಖಾನ್ ಪೆಹಲ್ಗಾಮ್ ಅಟ್ಯಾಕ್ ಬಗ್ಗೆ ಟ್ವೀಟ್ ಏನೋ ಮಾಡಿದ್ರು. ಆ ಟ್ವೀಟ್ನಲ್ಲಿ ಏನಂತ ಮಾಡಿದ್ರು? ಮಡಿದವರಿಗೆ ಶಾಂತಿ ಸಿಗ್ಲಿ, ಮಡಿದವರ ಕುಟುಂಬದವರಿಗೆ ದುಃಖ ಸಹಿಸುವಂತ ಶಕ್ತಿ ಸಿಗ್ಲಿ, ಅಷ್ಟೇ ಅವರು ಟ್ವೀಟ್ ಮಾಡಿದ್ದು. ಇದನ್ನ ಬಿಟ್ರೆ ಆ ಉಗ್ರರಿಗೆ ತಕ್ಕ ಶಿಕ್ಷೆಯಾಗ್ಲಿ, ಉಗ್ರರನ್ನ ಮಟ್ಟ ಹಾಕಬೇಕು, ಈ ರೀತಿಯಾದಂತಹ ಟ್ವೀಟ್ಗಳು ಕಂಡು ಬರಲೇ ಇಲ್ಲ. ಇನ್ನು ನಟ ಸಲ್ಮಾನ್ ಖಾನ್ ಕೂಡ ಅಷ್ಟೇ, ಪೆಹಲ್ಗಾಮ್ ಅಟ್ಯಾಕ್ ಬಗ್ಗೆ ಇವರು ಕೂಡ ಟ್ವೀಟ್ ಮಾಡಿದ್ರು. ಕಾಶ್ಮೀರ ನರಕವಾಗಿದೆ, ಮಡಿದವರಿಗೆ ಶಾಂತಿ ಸಿಗ್ಲಿ ಅಂತ ಹೇಳಿ ಅಷ್ಟೇ. ಅದು ಬಿಟ್ರೆ ಉಗ್ರರ ವಿರುದ್ಧವಾಗಿ ಇವರು ಧ್ವನಿ ಎತ್ತಲಿಲ್ಲ. ಆಮೇಲೆ ಕದನ ವಿರಾಮ ಘೋಷಣೆಯಾದಾಗ "Thank God for the ceasefire" ಅಂತ ಹೇಳಿ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಇದನ್ನ ನೋಡಿದ್ದೇ ತಡ ನೆಟ್ಟಿಗರು ಇವರನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಆಮೇಲೆ ಸಡನ್ ಆಗಿ ಆ ಪೋಸ್ಟ್ ಅನ್ನೇ ನಟ ಸಲ್ಮಾನ್ ಖಾನ್ ಡಿಲೀಟ್ ಮಾಡ್ತಾರೆ. ಇನ್ನು ನಟ ಅಕ್ಷಯ್ ಕುಮಾರ್ ಕೂಡ ಅಷ್ಟೇ, ಟೂರಿಸ್ಟ್ಗಳನ್ನ ಕೊಂದಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಟ್ವೀಟ್ ಅನ್ನ ಮಾಡಿದ್ದಾರೆ. ಇಲ್ಲಿ ಟೂರಿಸ್ಟ್ಗಳನ್ನ ಕೊಂದವರು ಯಾರು ಅಂತ ಹೇಳಿ ಕೂಡ ಇವರು ಆ ಟ್ವೀಟ್ ನಲ್ಲಿ ಉಲ್ಲೇಖಿಸಲಿಲ್ಲ. ಕೊನೆ ಪಕ್ಷ ಉಗ್ರಗಾಮಿಗಳು ಟೂರಿಸ್ಟ್ಗಳನ್ನ ಕೊಂದಿದ್ದಾರೆ, ಧರ್ಮ ಕೇಳಿ ಕೊಂದಿದ್ದಾರೆ, ಆ ಉಗ್ರರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಮಡಿದವರಿಗೆ ಶಾಂತಿ ಸಿಗ್ಬೇಕು ಅಂತ ಹೇಳಿ ಟ್ವೀಟ್ ಮಾಡ್ಬೋದಿತ್ತಲ್ವಾ? ಅದನ್ನ ಇವರು ಮಾಡ್ಲಿಲ್ಲ. ಬರೀ ಮಡಿದವರಿಗೆ ಶಾಂತಿ ಸಿಗ್ಲಿ ಇಷ್ಟೇ ಅವ್ರು ಮಾಡಿರುವಂತಹ ಟ್ವೀಟ್. ಇಲ್ಲಿ ಬಾಲಿವುಡ್ನ ಸ್ಟಾರ್ಗಳು ಕೇವಲ ಸಹಾನುಭೂತಿಯನ್ನಷ್ಟೇ ತೋರಿಸ್ತಾ ಇದ್ದಾರೆ. ಅದರ ಬದಲಾಗಿ ಉಗ್ರರ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇಲ್ಲ, ಪಾಕಿಸ್ತಾನದ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇವರಿಗೆ ಆಲ್ಮೋಸ್ಟ್ ಫ್ಯಾನ್ ಫಾಲೋವರ್ಸ್ ಇರುವುದೇ ಪಾಕಿಸ್ತಾನದಲ್ಲಿ. ಇವರು ಪಾಕಿಸ್ತಾನದ ಬಗ್ಗೆ ಮಾತನಾಡಿ ತಮ್ಮ ಫ್ಯಾನ್ ಫಾಲೋವರ್ಸ್ ಏನಾದರೂ ಕಡಿಮೆ ಆಗ್ತಾರಾ ಅನ್ನುವಂತಹ ಭಯ ಈ ಬಾಲಿವುಡ್ ಸ್ಟಾರ್ಗಳಿಗೆ. ಹಾಗಾಗಿ ಇವರು ಕೇವಲ ಸಹಾನುಭೂತಿಯನ್ನೇ ತೋರಿಸ್ತಾ ಇದ್ದಾರೆ ಬಿಟ್ರೆ ಉಗ್ರರ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ. ಉಗ್ರರ ವಿರುದ್ಧ ಬಿಡಿ, ಕೊನೆ ಪಕ್ಷ ಭಾರತದ ಬಗ್ಗೆ ಆದ್ರೂ ಒಂದೆರಡು ಮಾತುಗಳನ್ನಾಡಬಹುದಿತ್ತಲ್ವಾ? ಭಾರತೀಯ ಸೇನೆಯ ಬಗ್ಗೆ ಆದ್ರೂ ಇವರಿಗೆ ಮಾತನಾಡಬಹುದಿತ್ತಲ್ವಾ? ಅದು ಕೂಡ ಇವರು ಮಾಡಲಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಬಾಲಿವುಡ್ ಸೆಲೆಬ್ರಿಟಿಗಳ ಮನಸ್ಥಿತಿ ಎಂಥದ್ದು ಅಂತ ಅರ್ಥ ಆಗುತ್ತೆ. ಹಾಗಾಗಿ ಫಲಕ್ ನಾಜ್ ಹೇಳಿರುವಂತಹ ಮಾತುಗಳಲ್ಲಿ ಸತ್ಯ ಇದೆ. ಇನ್ನಾದರೂ ಈ ಬಾಲಿವುಡ್ ನಟ ನಟಿಯರು ಭಾರತದ ಬಗ್ಗೆ, ತಾವಿರುವಂತಹ ದೇಶದ ಬಗ್ಗೆ, ದೇಶದ ಪರವಾಗಿ ಮಾತನಾಡಿದರೆ ಒಳ್ಳೆಯದು ಅಂತ ಅನ್ಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ.